Ambari dream class, KSRTC Ambari dream class. ನಿಮ್ಮದು ಎಕ್ಸ್ಪೀರಿಯನ್ಸ್ ಎಷ್ಟು ವರ್ಷ ಆಗಿದೆ?
24 ಸರ್.
24.
ಹ್ಞೂ.
ಇವ್ರಿಗೆ ಎಕ್ಸ್ಪೀರಿಯನ್ಸೇ 24, ನನಗೆ ವಯಸ್ಸೇ 28. ನಮಸ್ಕಾರ ಗುರುಗಳೇ, ನಾನು ನಿಮ್ಮ SK ಸ್ವಾಗತಿಸ್ತೀನಿ ಇನ್ನೊಂದು ಹೊಸ ವ್ಲಾಗಲ್ಲಿ. ಸದ್ಯಕ್ಕೆ ನಾನು ಬಂದ್ಬಿಟ್ಟಿದ್ದೀನಿ ನಮ್ಮ ಮಜೆಸ್ಟಿಕ್ ಬಸ್ ಸ್ಟಾಪ್ಗೆ. ಇಲ್ಲಿಂದ ಬಂದು ನಾನು ನಿಮ್ಗೊಂದು ಬಸ್ ಜರ್ನಿ ತೋರ್ಸೋಕೆ ಹೋಗ್ತೀನಿ. ನಾನು ಆಲ್ರೆಡಿ ಹೇಳಿದೆ ತಾನೇ ನಿಮಗೆ ಸ್ಟಾರ್ಟಿಂಗಲ್ಲೇ, ಚಾನಲ್ ಸ್ಟಾರ್ಟಿಂಗಲ್ಲಿ ನಿಮಗೆ ಈ ಚಾನಲಲ್ಲಿ bus journeys, train journeys, flight journeys ಎಲ್ಲ ಸಿಗುತ್ತೆ. ಸೊ ಸದ್ಯಕ್ಕೆ ನಾನು ಬಂದಿದ್ದೀನಿ ಮಜೆಸ್ಟಿಕ್ ಹೇಳ್ನಲ್ಲ, ಇಲ್ಲಿಂದ ನಾನು ನಿಮ್ಗೆ ತೊಗೊಂಬಂದಿರೋದು Ambari dream class, KSRTC Ambari dream class bus journey, Volvo company bus journey bus ಇದು. ಮಲ್ಟಿ ಆಕ್ಸಲ್ ವಾಲ್ವೋ ಸ್ಲೀಪರ್ ಅಂತಿದೆ. ಸೊ ಇಲ್ಲಿಂದ ನಾವು ಹೈದರಾಬಾದಿಗೆ ಟ್ರಾವೆಲ್ ಮಾಡೋದು ಡಿಸ್ಟೆನ್ಸ್ ಎಲ್ಲ ನಿಮ್ಗೆ ಹೇಳ್ತೀನಿ, ಟೈಮಿಂಗ್ ಹೇಳ್ತೀನಿ, ಫೇರ್ ಎಲ್ಲ ಮುಂದೆ ಹೇಳ್ತೀನಿ. ಸೊ ನೋಡೋಣ ಜರ್ನಿ ಹೆಂಗಿರತ್ತೆ. ನಾನು ಓಡೋಡಿ ಬಂದಿದ್ದೀನಿ, ಫುಲ್ ಲೇಟ್ ಆಗಿಬಿಟ್ಟಿತ್ತು, ಯಾಕೋ ಗೊತ್ತಿಲ್ಲ ಈ ನಡುವೆ ಫುಲ್ ಲೇಟ್ ಆಗಿಬಿಡ್ತಿದೆ ನನಗೆ. ಆಲ್ಮೋಸ್ಟ್ ಕಟ್ ಟು ಕಟ್ ಟೈಮಿಗೆ ನಾನು ಬರ್ತೀನಿ. ಸದ್ಯಕ್ಕೆ ಬಸ್ ಇಂಟೀರಿಯರ್ಸ್ ನಿಮಗೆ ತೋರಿಸ್ತೀನಿ. ಆ್ಯಕ್ಚುಲಿ ಫುಲ್ ಪ್ಯಾಕ್ ಇದೆ ಗುರು. ನಾನು ಟ್ರಾವೆಲ್ ಮಾಡ್ತಿರೋದು ಥರ್ಸ್ಡೇನೇ ಫುಲ್ ಪ್ಯಾಕ್ ಹೋಗ್ತಿದೆ ಈ ಬಸ್ಸು. ನಾನೇ ಶಾಕ್ ಆಗಿಬಿಟ್ಟಿದ್ದೀನಿ. ಮತ್ತು ಹೇಳೋಗೋದ್ರೆ ಮಜೆಸ್ಟಿಕ್ ಬಸ್ ಸ್ಟಾಪಲ್ಲಿ ಗುರು ಸಖತ್ ಸ್ಕ್ಯಾಮ್ ನಡೀತಿದೆ. ಇದು ಚಿಕ್ಕ ಚಿಕ್ಕ ಅಂಗಡಿ ಇದೆಯಲ್ಲ, ವಾಟರ್ ಅಂಗಡಿ ಮತ್ತು ಲೈಕ್ ರೀಟೇಲ್ ಶಾಪ್ಸ್ ಇದೆಯಲ್ಲ, ಬಿಸ್ಲರಿ ಬಾಟಲ್ 20 ರೂಪಾಯಿ, ಇವ್ರು ಡೈರೆಕ್ಟ್ 30 ರೂಪಾಯಿ ಮಾಡ್ತಿದ್ದಾರೆ. ಇಲ್ಲಿ ಕಂಪ್ಲೇಂಟ್ ಕೊಡೋಕೆ ನಂಬರ್ ಕೊಟ್ಟಿದ್ದಾರೆ. ಕಂಪ್ಲೇಂಟ್ ಮಾಡಿದ್ರೆ ಸರ್ ನೀವು ತೊಗೊಬೇಡಿ, ಬೇರೆ ಅಂಗಡಿಯಿಂದ ತೊಗೊಳ್ಳಿ. ಬೇರೆ ಅಂಗಡಿಗೆ ಹೋದರೆ ಅಲ್ಲೂ ಸೇಮ್ ರೀಸನು, ಚಿಪ್ಸ್ ಎಲ್ಲ MRPಗಿಂತ ಜಾಸ್ತಿನೇ ಮಾಡ್ತಿದ್ದಾರೆ. ಈ ಸುಮ್ಮನೆ ಏನಕ್ಕೆ ಮತ್ತೆ ಕಂಪ್ಲೇಂಟ್ ಮಾಡೋಕೆ ನಂಬರ್ ಕೊಟ್ಟಿದ್ದಾರೆ ಗೊತ್ತಿಲ್ಲ. ಸದ್ಯಕ್ಕೆ ನಾವು ಹೋಗೋಣ ಒಳಗಡೆ, ಈಗ ನಿಮ್ಗೆ ಸ್ವಲ್ಪ ಇಂಟೀರಿಯರ್ಸ್ ತೋರಿಸ್ತೀನಿ. ಹೇಳ್ನಲ್ಲ ಜಾಂಪ್ ಆಗ್ತಿದೆ. ಸೊ ನಮ್ಮ ಸೀಟ್ ಯಾವುದಿದೆ ಅದೇ ನಿಮ್ಗೆ ತೋರ್ಸೋಕ್ಕೆ ಸದ್ಯ ಆಗೋದಷ್ಟೇ. ಇದು ಸದ್ಯಕ್ಕೆ ನಾವು ಮಜೆಸ್ಟಿಕ್ ಬಸ್ ಸ್ಟಾಪಿಂದ ಡಿಪಾರ್ಟ್ ಆಗಿದ್ದೀವಿ. ಸೊ ನೀವು ನೋಡ್ಬೋದು ಹೆವಿ ರಶ್ ಇದೆ. ಮತ್ತು ಹೇಳ್ದಂಗೆ ನಮ್ಮ ಬಸ್ಸು ಫುಲ್ ಪ್ಯಾಕ್ ಇದೆ ಗುರು, ಹೌಸ್ಫುಲ್ಲು. ರೂಟ್ ಬಗ್ಗೆ ಎಲ್ಲ ನಾನು ಸ್ವಲ್ಪ ಮುಂದೆ ಮಾತಾಡ್ತೀನಿ ನಿಮ್ಮ ಹತ್ರ. ಇದು ನಾವು ಸದ್ಯಕ್ಕೆ ಮಜೆಸ್ಟಿಕ್ಕಿಂದ ಹೊರಟಿದ್ದೀವಿ. ಸೊ ನೆಕ್ಸ್ಟ್ ಬಂದು ನಮ್ಮದು ಹೆಬ್ಬಾಲ, ಹೆಬ್ಬಾಲದಿಂದ ಎಸ್ಟೀಮ್ ಲೈಕ್ ಅದೇ ಆ ರೂಟ್, ಏರ್ಪೋರ್ಟ್ ರೂಟ್ ಕಡೆಯಿಂದ ಹೋಗ್ತೀವಿ, NH7. So ನಮ್ದು ಇಲ್ಲಿ ಡ್ರೈವರ್ ಸರ್ ಇದ್ದಾರೆ. ಹಾಂ, ನಿಮ್ಮದು ಎಕ್ಸ್ಪೀರಿಯನ್ಸ್ ಎಷ್ಟು ವರ್ಷ ಆಗಿದೆ?
24 ಸರ್.
24.
ಹ್ಞೂ.
ಇವ್ರಿಗೆ ಎಕ್ಸ್ಪೀರಿಯನ್ಸೇ 24, ನನಗೆ ವಯಸ್ಸೇ 28. ಅಂದರೆ ಹೆವಿ ಎಕ್ಸ್ಪೀರಿಯನ್ಸ್ ಸರ್ಗೆ. ಮತ್ತು ಈ ರೂಟಲ್ಲಿ ಎಷ್ಟು ದಿನ ಇದ್ದೀರಣ್ಣ?
ಈ ರೂಟಲ್ಲಿನೂ 20 ವರ್ಷದಿಂದ.
20 ವರ್ಷ.
ಹ್ಞೂ, ಎಲ್ಲ ರೂಟು.
ವಿಜಯವಾಡ,
ಓ, ಅಂದರೆ ಮ್ಯಾಕ್ಸಿಮಮ್ ಆಂಧ್ರ ಪ್ರದೇಶ ಇದು ಸೈಡು.
ಆಂಧ್ರ ಪ್ರದೇಶ, ತಮಿಳ್ನಾಡು, ಕೇರಳ ಎಲ್ಲ ಕಡೆನೂ ಹೋಗ್ತೀವಿ.
ಹಾಂ ಹಾಂ ಹಾಂ,
ನಮ್ಮ ಅಧಿಕಾರಿಗಳು ಯಾವ ಕಡೆ ಕಳಿಸ್ತಾರೆ ಆ ಕಡೆ ಎಲ್ಲ ಹೋಗ್ತೀವಿ.
ಆ ಕಡೆ ಹೋಗೋದು.
ನಮ್ಮ ಅಧಿಕಾರಿಗಳು ಹೇಳ್ದಂಗೆ ನಾವು ಮುಂಬೈ ಹೋಗಿದ್ವಿ.
ಇದು ಕಡೆ ಮುಂಬೈ ಕಡೆ ಹೋಗಿದ್ದೀರಾ? ಇದು ನಾವು ಸದ್ಯಕ್ಕೆ ಹೆಬ್ಬಾಳ ಹತ್ರ ತಲುಪಿದ್ದೀವಿ. ಇದು ನೀವು ST mall ಪಕ್ಕದಲ್ಲಿ ನೋಡ್ಬೋದು. ಸೊ ಇಲ್ಲೊಂದು ಪಿಕಪ್ ಇದೆ. ಸೊ ಇಲ್ಲಿ ಸ್ಟಾಪ್ ಕೊಡ್ತೀವಿ ನಾವು. ಸೊ ಇಲ್ಲಿ ಸ್ವಲ್ಪ ಜಾಸ್ತಿ ಪ್ಯಾಸೆಂಜರ್ ಹತ್ತಾರೆ. ಸೊ ಒಂದು 5 ನಿಮಿಷ ಸ್ಟಾಪ್ ಬಂದೇ ಬರುತ್ತೆ ನಮ್ಮದು. ಸೊ ನೀವು ನೋಡ್ಬೋದು, ಇದೇ ನಮ್ಮ ಹೆಬ್ಬಾಳ ಫ್ಲೈಓವರ್ ನಾವು ಕ್ರಾಸ್ ಮಾಡಿ ಬಂದ್ಬಿಟ್ಟಿದ್ದೀವಿ. ಸೊ ಇವಾಗ ನಾವು ಹೆಂಗೆ ಹೊರಟ್ಬಿಡ್ತೀವಿ. ಅಲ್ಲೇನೋ ಸೀನ್ ಆಗಿದೆ ಗುರು. ಇದು ಒಂದೇ ರೋಡ್ ನಮ್ಮ ಹೈದರಾಬಾದ್ಗೆ ಹೋಗೋದು ಗುರು. ಸೊ ನಾವು ಹೋಗ್ತಿರೋದು ವಯಾ ನಮ್ಮ ಏರ್ಪೋರ್ಟು, ವಯಾ ಅನಂತಪುರ, ವಯಾ ಕುರ್ನೂಲ್, ಅದಾದಮೇಲೆ ಹೈದರಾಬಾದ್. ಸೊ ಇದು ನೀವು ಫಿನಿಕ್ಸ್ ಮಾಲ್ ಆಫ್ ಏಷ್ಯಾ ನೋಡ್ಬೋದು. ಒಂದು ಟೈಮಲ್ಲಿ ಏನು ಕಾಂಟ್ರವರ್ಸಿ ನಡೀತದೆ ಗುರು ಈ ಮಾಲ್ನ ಇಟ್ಕೊಂಡ್ಬಿಟ್ಟು. ಸೊ ಇದು ನಮ್ಮ ರೂಟ್ದು ಮೊದಲ ಟೋಲ್ ಬೂತ್ ಬಂದ್ಬಿಟ್ಟಿದೆ. ಇಲ್ಲಿ ಆ್ಯಕ್ಚುಲಿ ಪಕ್ಕದ ಪಕ್ಕದಲ್ಲಿ ಎರಡಿದೆ, ಅದು ಎಲ್ಲಿ ಕಟ್ಟಾಗತ್ತಂತ ನನಗೂ ಐಡಿಯಾ ಇಲ್ಲ. ನಾವು ಸದ್ಯ ಟೋಲ್ ಗೇಟ್ ಕ್ರಾಸ್ ಮಾಡಿಬಿಟ್ಟಿದ್ದೀವಿ. ಇದು ನೀವು ನೋಡ್ಬೋದು, ಇದು airport route, left side bridge. ಇದು ನಮ್ಮ ಸ್ಟ್ರೇಟ್ ಬಂದು ಹೈದರಾಬಾದ್ ರೂಟು. ಸದ್ಯಕ್ಕೆ ನಾನು ಇವಾಗ ಸೀಟ್ ಹತ್ರ ಬಂದುಬಿಟ್ಟಿದ್ದೀನಿ. ಅಲ್ಲಿ ಸುಮ್ಮನೆ ಜಾಸ್ತಿ ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಸೀಟ್ ಹತ್ರ ಬಂದುಬಿಟ್ಟೆ. ಮತ್ತು ನಿಮ್ಗೆ ಇಂಟೀರಿಯರ್ಸು ತೋರಿಸ್ಬೇಕಿತ್ತಲ್ಲ. ಸೊ ಹೇಳಕ್ಕೆ ಹೋದರೆ ಕಂಫರ್ಟಲ್ಲಿ ಮಾತ್ರ ನೆಕ್ಸ್ಟ್ ಲೆವೆಲ್ ಇದೆ ಗುರು. ನಾನು ಮಲ್ಕೊಂಡು ಸ್ವಲ್ಪ ನೋಡಿದೆ. ಮತ್ತು ಫೀಚರ್ಸ್ ತೋರಿಸಿದ್ರೆ ನಿಮ್ಗೆ ಇಲ್ಲಿ ಲೈಟ್ ಸಿಗತ್ತೆ. ಸೊ ಇಲ್ಲಿ ಎರಡು ಬೆಡ್ ಇದೆ. ಸೊ ಎರಡು ಲೈಟು, ಎರಡು AC deck ಇಲ್ಲಿರುತ್ತೆ, ಒಂದು ಕಾಲ ಹತ್ರ ಇರುತ್ತೆ AC deck ಇಲ್ಲಿ ನೋಡಿ. ಮತ್ತು ನಿಮಗೆ ಲಗೇಜ್ ಸ್ಪೇಸ್ ಇಲ್ಲಿ ಸಿಗುತ್ತೆ. ಒಂದು ಬಾಟ್ಲ್ ಹೋಲ್ಡ್ರ್ ಇಲ್ಲಿ, ಒಂದು ಬಾಟ್ಲ್ ಹೋಲ್ಡರಲ್ಲಿ, ಇನ್ನೊಂದು ಬಾಟ್ಲ್ ಹೋಲ್ಡ್ರಲ್ಲಿ. ಮತ್ತು ನಿಮಗೆ ಬ್ಲ್ಯಾಂಕೆಟ್ ಕೊಡ್ತಾರೆ. ಮತ್ತು ಇಲ್ಲಿ ನಿಮಗೆ ಚಾರ್ಜಿಂಗ್ ಸಾಕೆಟ್ ಸಿಗುತ್ತೆ, ಟೈಪ್ ಎ ಮೊಬೈಲ್ ಹೋಲ್ಡ್ರು. ಮತ್ತು ಪಿಲ್ಲೋ ಇದರಲ್ಲೇ ಮೌಂಟ್ ಇರುತ್ತೆ. ಲೈಕ್ ಈ ಬೆಡ್ ಇದೆಯಲ್ಲ, ಇದರಲ್ಲೇ ಪಿಲ್ಲೋ ಕೊಟ್ಟಿರ್ತಾರೆ. ಇದು ನನ್ನ ತಮ್ಮ, ಇವನ ಜೊತೆನೇ ಟ್ರಾವೆಲ್ ಮಾಡ್ತಿರೋದು ಹೈದ್ರಾಬಾದ್ಗೆ. ಸೊ ನಿಮಗೆ ಕರ್ಟನ್ಸ್, ಪ್ರೈವಸಿಗೆ ಕರ್ಟನ್ಸ್ ಕೊಟ್ಟಿರ್ತಾರೆ. ಬಟ್ ಕಂಫರ್ಟ್ ಮಾತ್ರ ಸಖತ್ತಾಗಿದೆ ಗುರು. I guess zoom ಮಾಡಿಲ್ಲ, ಲೇಕಿನ್ ನೆಕ್ಸ್ಟ್ ಲೆವೆಲ್ ಕಂಫರ್ಟ್ ಇದೆ. ಇದು ನಾವು ಆಲ್ಮೋಸ್ಟ್ ಚಿಕ್ಕಬಳ್ಳಾಪುರ ಹತ್ರ ರೀಚ್ ಆಗಿಬಿಟ್ಟಿದ್ದೀವಿ. ಸೊ ಇಲ್ಲೊಂದು ಬ್ರೇಕ್ ಇದೆ. ಸೊ ಅಲ್ಲಿ ನಿಮಗೆ ಈಗ ಬಸ್ಸು ಓವರ್ ವ್ಯೂ ತೋರಿಸ್ತೀನಿ ನಿಮಗೆ. ಸೊ ಇದು ನೀವು ನಮ್ಮ ಬಸ್ಸದು ಫ್ರಂಟ್ ವ್ಯೂ ನೋಡ್ಬೋದು. ಇಲ್ಲಿ ಆ್ಯಕ್ಚುಲಿ ಇದು ವೋಲ್ವೋ ಬಸ್ಸು, ಬಟ್ ಇಲ್ಲಿ ಪ್ರಕಾಶ್ ಬರ್ದಿದೆ. ಏನಕ್ಕೆ ಬರ್ದಿದೆ ಅಂತ ನಿಮ್ಗೆ ಸ್ವಲ್ಪ ಮುಂದೆ ತಿಳಿಸ್ತೀನಿ. ಸೊ ಇದೆ KSRTC ಅಂತ ಮೇಲೆ ಬ್ಯಾಜಿಂಗ್ ಇದೆ. ಸೊ ಅದರದ್ದು right side, like left side ಬಂದರೆ ಫ್ರಂಟ್ ವ್ಯೂ ಅಂತ ನಿಮಗೆ ಇದು ಕಡೆ ಫುಲ್ಲು ಕನ್ನಡದಲ್ಲಿ ಎಲ್ಲ ಸಿಗ್ಬಿಡುತ್ತೆ ವರ್ಡಿಂಗ್ಸು. ಸೊ ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಕನ್ನಡ ಇಂಗ್ಲೀಷ್ ಎರಡೂ ಇದೆ. ಇಲ್ಲಿ ಫುಲ್ ನೋಡಿ, ಇಲ್ಲಿ Ambari Utsav class, Ambari dream class, sorry Ambari Utsav ಹೇಳ್ತೀನಿ. ಇಲ್ಲಿ ಆ್ಯಕ್ಚುಲಿ ಅಂಬಾರಿ ಉತ್ಸವ್ ಇದೆ ಒಂದು ಬಸ್ಸು. ಸೊ ಅದೀಗ ಅಂಬಾರಿ ಉತ್ಸವ್ ಉತ್ಸವ್ ಅಂತ ಬರ್ತಿದೆ. ಸೊ ನಮ್ಮದು ಇದು ಅಂಬಾರಿ ಡ್ರೀಮ್ ಕ್ಲಾಸು ಸಕ್ಕತ್ತಾಗಿದೆ. ಇನ್ನೊಂದು ನಿಮಗೆಲ್ಲ ಲೋಗೋ ತೋರ್ಸೋಕೆ ಹೋದ್ರೆ ಇಲ್ಲಿ ನೋಡಿ ಡ್ರೀಮ್ ಕ್ಲಾಸ್ದು ಏನು ಸಕ್ಕತ್ತಾಗಿದೆಯಲ್ಲ. ಇದು ನಂಗೆ ತುಂಬ ಇಷ್ಟ ಆಯ್ತು ಗುರು. ಇದು ನಮ್ಮದು ಡ್ರೀಮ್ ಕ್ಲಾಸ್ ಹೊರಟುಬಿಡ್ತು, ಇದು ಹೈದರಾಬಾದ್ಗೆ ಹೋಗ್ತಿದೆ. ಸೊ ತಿರ್ಗಾ ಇಲ್ಲಿ ನೀವು ನೋಡ್ಬೋದು KSRTC ಕನ್ನಡದಲ್ಲಿದೆ. ತಿರ್ಗಾ ಬ್ಯಾಕಲ್ಲಿ ಬಂದರೆ ಇಲ್ಲಿ ನೋಡಿ ಅಂಬಾರಿ ಡ್ರೀಮ್ ಕ್ಲಾಸು ಅವ್ರದ್ದು ಲೋಗೋ ವಾಲ್ವೋ ಅಂತ ನೋಡಿ, ಹಿಂದೆ ಬ್ಯಾಜಿಂಗ್ ಬಂದು ವಾಲ್ವೋ. ಇದು ನಮ್ಮದು ಉತ್ಸವ ಐತಲ್ಲ, ಅದು 9600 ವಾಲ್ವೋ. ಇದು ನಮ್ಮದು B11R. So multi axle Volvo. So ನಾವಿವಾಗ ಹೊರಟಾಗ ರೆಡಿ. ಇದು ಕಡೆ ಫುಲ್ ನಿಮ್ಗೆ ಇಂಗ್ಲೀಷಲ್ಲಿ ಸಿಗ್ಬಿಡುತ್ತೆ. KSRTC travel with dreams, same ನಮ್ಮ ಅಂಬಾರಿ ಡ್ರೀಮ್ ಕ್ಲಾಸ್ದು ಲೋಗೋ ಸಕ್ಕತ್ತಾಗಿದೆ ಇದು. ಇದು ನೋಡಿ ಎಷ್ಟು ದೊಡ್ಡ ವಿಂಡೋ ಇದೆ ನಮ್ಮ ಸೀಟ್ಗೆ. ಇದು ನಮ್ಮ ಬೆಡ್ರು ಹೆವಿ ದೊಡ್ಡದಿದೆ, ಅದು ಫುಲ್ ಕ್ಲೀನ್ ಗುರು, ಸಕ್ಕತ್ತಾಗಿದೆ. ಇದು ನಮ್ಮ ಬಸ್ ಸ್ಟಾಪ್ ಕೊಟ್ಟಿತ್ತಲ್ಲ, ಸೊ ಜಾಸ್ತಿ ಹೊತ್ತು ಕೊಟ್ಟಿಲ್ಲ, ಒಂದು 5 ನಿಮಿಷ ಸ್ಟಾಪ್ ಕೊಟ್ಟರು, ತಿರ್ಗಾ ಹೊರಟ್ಬಿಟ್ಟಿದೆ. ಅದು ಪ್ರಕಾಶ್ ವಾಲ್ವೋ ಏನಕ್ಕಿದೆ ಅದನ್ನ ನಿಮ್ಗೆ ಸ್ವಲ್ಪ ಮುಂದೆ ಹೇಳ್ತೀನಿ. ಎಲ್ಲಾದರೂ ಸ್ಟಾಪ್ ಕೊಟ್ಟರೆ, ಇಲ್ಲಾಂದರೆ ಡೈರೆಕ್ಟ್ ಹೈದರಾಬಾದ್ ಎಲ್ಲ ನಿಮಗೆ. ಇದು ನಾವು ಆಲ್ಮೋಸ್ಟ್ ತೆಲಂಗಾಣ ಆಂಧ್ರ ಪ್ರದೇಶ್ ಬಾರ್ಡ್ರ್ ಹತ್ರ ಇದ್ದೀವಿ. 2:30 ನೈಟ್ ಇದೆ. ಸೊ ವಾಶ್ರೂಮ್ 5 ನಿಮಿಷ ಬ್ರೇಕ್ ಇತ್ತು, ಇವಾಗ ಹೊರಡ್ತಿದ್ದೀವಿ. ಸೊ ಹೈದರಾಬಾದ್ ಇನ್ನೂ 175 ಕಿಲೋಮೀಟರ್ಸ್ ಅಪ್ರಾಕ್ಸಿಮೇಟ್ಲಿ ಇದೆ.
ಅಂದಿದ್ರೆ ಅವರು 1 ಅವರ್ ಲೇಟ್.
ಆ್ಯಕ್ಚುಲಿ ತುಂಬ ಲೇಟ್ ಆಗಿಬಿಟ್ಟಿತ್ತು, 1 ಅವರ್ ಲೇಟ್ ಆಗಿದೆ.
ಹಾಂ, ಅಲ್ಲಿ ರೋಡು ಇದಾಗಿತ್ತು, ಜಾಮ್ ಆಗಿತ್ತು.
ಗುರುವೇ, ನಾನು ರೀಚ್ ಆಗಿಬಿಟ್ಟಿದ್ದೀನಿ ಇವಾಗ ಹೈದರಾಬಾದ್ ಸಿಟಿಗೆ. ನಾನಿರೋದು ಹೈದರಾಬಾದ ಹೈಟೆಕ್ ಸಿಟಿಯಲ್ಲಿ. ಅದೊಂದು ಹೈಟೆಕ್ ಸಿಟಿ ಅಂತ ಒಂದು ಹೆಸರು ಕೊಟ್ಟಿದ್ದಾರೆ ಒಂದು ಏರಿಯಾಗೆ. ಸೊ ಅಲ್ಲಿದ್ದೀನಿ. ಸೊ ಹೇಳೋಕೋದ್ರೆ ಜರ್ನಿ ಚೆನ್ನಾಗಿತ್ತು, ಬಟ್ ಆಲ್ರೆಡಿ ನೀವಿದ್ರೆ ನಿಮ್ಗೆ ಸ್ವಲ್ಪ ಡಿಸ್ಕಂಫರ್ಟ್ ಆಗುತ್ತೆ. ಯಾಕಂದರೆ ಫುಲ್ ಸ್ಟ್ರೆಚ್ಚು ಕಾಲ್ ಮಾಡೋಕ್ಕಾಗಲ್ಲ ನೀವು. ನಾನು ಫುಲ್ ಜರ್ನಿ ಕಾಲ್ ಫೋಲ್ಡ್ ಮಾಡ್ಕೊಂಡೇ ಬಂದಿದ್ದೀನಿ, ಬಟ್ ಏನೂ ಮಾಡೋಕ್ಕಾಗಲ್ಲ. ಮತ್ತು ಮಾತಾಡಿದ್ರೆ ಟೋಟಲ್ ನಂಬರ್ ಆಫ್ ಸೀಟ್ಸು 40 ಸೀಟ್ಸ್ ನಿಮಗೆ ರಿಸರ್ವೇಷನ್ ಸಿಗುತ್ತೆ. ಸೊ 40 ಸೀಟ್ಸ್ ನೀವು ಬುಕ್ ಮಾಡ್ಬೋದು. ಅದಾದಮೇಲೆ ಟಿಕೆಟ್ ಪ್ರೈಸಿಂಗು ನಾನು ಬುಕ್ ಮಾಡಿದ್ದು 1450 ರುಪೀಸ್ಗೆ. ಇನ್ನೂ ಮುಂಚೆ ಬುಕ್ ಮಾಡಿದ್ರೆ ನೀವು 1200 ಸಿಗ್ಬೋದು. ಇನ್ನೂ ಲೇಟ್ ಮಾಡಿದ್ರೆ ನಿಮಗೆ 1600ಗೂ ಸಿಗ್ಬೋದು, ವೀಕೆಂಡಲ್ಲಿ ಸ್ವಲ್ಪ ಕಾಸ್ಟ್ಲಿ ಆಗ್ಬೋದು. ಸೊ ಇದೊಂದು ಮೈಂಡಲ್ಲಿ ಇಟ್ಕೊಂಡಿರಿ. ಮತ್ತು ನಾನು KSRTC official ವೆಬ್ಸೈಟಿಂದನೇ ಬುಕ್ ಮಾಡಿದೆ. ನೀವು ಪ್ರೈವೇಟ್ ಬಸ್ಸಸ್ ಬುಕ್ ಮಾಡೋಕೆ ಹೋದರೆ ಲಾಸ್ಟಲ್ಲಿ ಕಡಿಮೆ ತೋರಿಸ್ತಾರೆ, ಮುಂದೆ ಬರ್ತಾ ಬರ್ತಾ ಲೈಕ್ ಸೀಟ್ಸು ಜಾಸ್ತಿ ಆಗುತ್ತೆ, ಸಿಂಗಲ್ ಸೀಟ್ಸ್ ಅಂತೂ ಇನ್ನೂ ಜಾಸ್ತಿ ಆಗುತ್ತೆ. KSRTC ಅಲ್ಲ ಹಂಗಲ್ಲ, ಎಲ್ಲ ಫಿಕ್ಸ್ಡ್ ಫೇರು, ಯಾವ ಸೀಟಾದರೂ ಬುಕ್ ಮಾಡಿ ಸೇಮ್ ಪ್ರೈಸ್ ನಿಮ್ಗೆ ಸಿಗುತ್ತೆ. ಮತ್ತು ಟೈಮಿಂಗ್ ಮಾತಾಡೋಕೆ ಹೋದರೆ 8:50ಗೆ ನಾವು ಹೊರಟಿದ್ದು ನಮ್ಮ ಮೆಜೆಸ್ಟಿಕ್ ಬಸ್ ಸ್ಟಾಪಿಂದ. ಇಲ್ಲಿ ರೀಚ್ ಆಗೋ ಟೈಮು ಹೈಟೆಕ್ ಸಿಟಿಯಲ್ಲಿ 6:30 ಇತ್ತು, ಬಟ್ ಅಪ್ರಾಕ್ಸಿಮೇಟ್ಲಿ 1 ಅವರ್ ಡಿಲೇ ಇದ್ದೀವಿ ನಾವು. ಬಟ್ ಪರವಾಗಿಲ್ಲ, ಡ್ರೈವರ್ ಅವ್ರು ಚೆನ್ನಾಗಿದ್ರು, ಸಕ್ಕತ್ತಾಗಿ ಮಾತಾಡ್ತಿದ್ರು, ಆರಾಮಾಗಿ ಎಲ್ಲ ನಾವು ಮಾತಾಡ್ಕೊಂಬಂದ್ರಿ. KSRTC driver ಅವರಂತೂ ಸಕ್ಕತ್ತಾಗಿರ್ತಾರೆ ಗುರು, ಅದೊಂದು ಹೇಳಬೇಕಾಗತ್ತೆ. ಸರಿ, ನಾನು ಈ ವ್ಲಾಗ್ ಇಲ್ಲೇ ಮುಗಿಸ್ತಿದ್ದೀನಿ, ನನ್ನ ಕೆಲಸ ಇದೆ, ನಾನು ಹೊರಡ್ತೀನಿ ಇವಾಗ. ನಿಮಗೆ ನಾನು ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಅಷ್ಟವರೆಗೂ ಜೈ ಭಾರತ, ಜೈ ಕರ್ನಾಟಕ.